ಜಗದ್ಗುರು ಶ್ರೀ ದುರ್ದುಂಡೀಶ್ವರನ್ನ ಮನದಲ್ಲಿ ಸ್ಮರಣೆ ಮಾಡಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರಾದಂಥ ಗೌರವಾನ್ವಿತ ಶ್ರೀ ಎ ಬಿ ಪಾಟೀಲ್ ಸಾಹೇಬ್ರೆ, ಈಗ ತಾನೇ ನಿಮ್ಮೆಲ್ಲರನ್ನೂ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ದಿನೇಶ್ ಕುಮಾರ್ ಮೀನಾ ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯ ಮಾನ್ಯರೇ ಹಾಗೂ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಸಂಕೇಶ್ವರ ಸಜ್ಜನ ಬಂಧುಗಳೇ, ತಮ್ಗೆಲ್ಲರಿಗೂ ಶರಣ ಶರಣಾರ್ಥಿಗಳು. ಇವತ್ತಿನ ದಿನ ಬಹಳ ವಿಶೇಷವಾದಂಥದ್ದು. ನಮ್ಮ ಎಸ್ ಡಿ ಬಿ ಎಸ್ ಸಂಘದ ಶ್ರೀ ಎ ಬಿ ಪಾಟೀಲ್ ಪಬ್ಲಿಕ್ ಸ್ಕೂಲ್ನ ಆನ್ಯುವಲ್ ಸೆಲೆಬ್ರೇಷನ್ ಇದು. ಉಡಾನ್ ಹನ್ನೊಂದು ಅನ್ನುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಈಗಾಗಲೇ ಎ ಬಿ ಪಾಟೀಲ್ರು ತಮ್ಗೆಲ್ಲರಿಗೂ ಈ ಸಂಘ ಬೆಳೆದು ಬಂದ ಹಾದಿ, ಯಾಕೆ ಈ ಶಾಲೆ ವಿಶೇಷವಾಗಿದೆ ಅಂತಲೂ ವಿವರಿಸಿದ್ದಾರೆ. ಮಕ್ಕಳಿಗೆ ಕೇವಲ ವಿದ್ಯಾಭ್ಯಾಸದ ಜೊತೆಗೆ ಅವರ ಸರ್ವಾಂಗೀಣ ಬೆಳವಣಿಗೆಗೆ ಇಂತಹ ಚಟುವಟಿಕೆಗಳು ಬಹಳಷ್ಟು ಹೆಲ್ಪ್ ಮಾಡ್ತವೆ. ಅಕ್ಷರಾಭ್ಯಾಸ ಕೊಡೋದು ಅಷ್ಟೇ ಅಲ್ಲ, ಇನ್ಫಾರ್ಮೇಶನ್ ಕೊಡೋದು ಅಷ್ಟೇ ಅಲ್ಲ, ಜೊತೆಗೆ ಅವರನ್ನ ನೈತಿಕವಾಗಿ, ಮಾನಸಿಕವಾಗಿ, ಸಾಂಸ್ಕೃತಿಕವಾಗಿ ಅವರನ್ನ ಸಶಕ್ತಗೊಳಿಸದೆ ಈ ಇಂಥ ಕಾರ್ಯಕ್ರಮಗಳ ಮತ್ತು ಇಂಥ ಶಿಕ್ಷಣ ಸಂಸ್ಥೆಗಳ ಉದ್ದೇಶ. ಅದನ್ನ ನಮ್ಮ Shri A B Patil public school ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇರೋದು ತುಂಬಾ ಸಂತೋಷದ ವಿಚಾರ. ನಾನು ವಿಚಾರ ಮಾಡ್ತಾ ಇದ್ನು, ಇದಕ್ಕೆ ಯಾಕೆ ಉಡಾನ್ ಅಂತ ಹೆಸರಿಟ್ಟಿದ್ದಾರೆ ಅಂತ ಹೇಳಿ. ಅದಕ್ಕೊಂದು ಕತೆ ಹೇಳಿ ನನ್ನ ಮಾತನ್ನು ಮುಗಿಸಿಬಿಡ್ತೇನೆ. ಒಂದ್ಸಲ ಅಮೆರಿಕಾದಲ್ಲಿ ಒಬ್ಬ ಬಲೂನ್ ಮಾರುವವನು, ಇವತ್ತೇನ್ ನೀವು ಎಲ್ಲ ಇಲ್ಲಿ ಬಲೂನ್ ನೋಡೋದಿರಿ, ಆ ರೀತಿ ಬಲೂನ್ ಮಾರುವವನೊಬ್ಬ ಜಾತ್ರೆಯಲ್ಲಿ ಬಲೂನ್ ಮಾರ್ತಾ ಇರ್ತಾನೆ. ಆ ಹುಡುಗರ್ನ ಅಟ್ರಾಕ್ಟ್ ಮಾಡೋ ಸಂಬಂಧ ಏನ್ ಮಾಡ್ತಿರ್ತಾನಂತಂದ್ರ, ಒಂದೊಂದ ಬಲೂನನ್ನ ಹಾರಿಸಿ ಬಿಡ್ತಿರ್ತಾನ ಆಕಾಶಕ್ಕೆ. ಒಬ್ಬ ದೂರದಿಂದ ಒಬ್ಬ ಹುಡುಗ ನಿಂತಿದ್ದನ್ನೆಲ್ಲ ನೋಡ್ತಿರ್ತಾನೆ. ಅವನು ನಿಗ್ರ ಹುಡುಗ, ನೋಡ್ತಿರ್ತಾನು, ಕೆಂಪು ಬಲೂನ್ ಮ್ಯಾಲ ಹೋಗ್ತೈತಿ, ಸ್ವಲ್ಪ ಆದ್ಮೇಲೆ ಹಳದಿ ಮ್ಯಾಲ ಹೋಗ್ತೈತಿ, ಸ್ವಲ್ಪ ಆದ್ಮೇಲೆ ಗ್ರೀನ್, ಹೀಗೆ ಕಲರ್ ಕಲರ್ ಬಲೂನ್ಗಳೆಲ್ಲ ಮ್ಯಾಲ ಹೊಂಟಿರ್ತಾವು. ಆದ್ರೆ ಅವ್ನ ಕೈಯಾಗ ಬ್ಲ್ಯಾಕ್ ಕಲರ್ ಕರಿ ಬಲೂನ್ ಒಂದು ಹಿಡ್ಕೊಂಡಿರ್ತಾವ, ಅದು ಮ್ಯಾಲ ಹೋಗ್ ಅಂದ್ರೆ ಇನ್ನು ಹಾರಿಸ್ತಾ ಇರೋದಿಲ್ಲ ಅದನ್ನು. ಈ ಹುಡುಗ ಬಹಳ ತನಕ ನೋಡ್ತಾವ, ಅದನ್ನ ಬ್ಲ್ಯಾಕ್ ಕಲರ್ ಕೂಡ ಮ್ಯಾಲ ಹಾರಿಸ್ತಾನಂತ ಹೇಳಿ. ಈ ಹುಡುಗ ಅಂದ್ಕೊಳ್ತಾ ಬಹುಶಃ ಅದು ಹಾರುದಿಲ್ಲ ಅಂತ ಹೇಳಿ ಬ್ಲ್ಯಾಕ್ ಕಲರ್. ಆ ಹುಡುಗ ಅವನು ಕೇಳ್ತಾನೆ, ಬಲೂನ್ ಮಾರುವಂತ ಮಾಮ ಯಾರಿದ್ರು ಅವನು ಕೇಳ್ತಾನೆ, ಇದು ನೀವು ಬಲೂನ್ ನೋಡೋದನ್ನ ನಾನು ಅವಾಗಿಂದ ನೀವು ಕೆಂಪು ಬಿಟ್ರಿ, ಹಳದಿ ಬಿಟ್ರಿ, ಹಸಿರು ಬಿಟ್ರಿ, ಯೆಲ್ಲೋ ಕಲರ್ ಬಿಟ್ರಿ, ಮತ್ತೆ ಈ ಬ್ಲ್ಯಾಕ್ ಕಲರ್ ಹಾರುದಿಲ್ಲೇನೋ?
ಅದಕ್ಕೆ ಹೇಳ್ತಾ, ಮಗು ಹಾರ್ತೈತಿದ, ಆ ಅದ್ರ ಕಲರ್ ಮುಖ್ಯ ಅಲ್ಲ, ಅದ್ರೊಳಗೆ ಏನ್ ಇರ್ತೈತಿ ಅನ್ನೋದು ಮುಖ್ಯ, ನೋಡಿ ನಿನ್ನ ಎದುರುಗಡೆಗೆ ನಾ ಹಾರಿಸ್ತೀನಿ ಅಂತ ಹೇಳಿ ಅದ್ರೊಳಗೆ ನೈಟ್ರೋಜನ್ ತುಂಬಿ ಅದನ್ನು ಕೂಡ ಮ್ಯಾಲ್ ಹಾರಿಸ್ತಾ. ಆಮೇಲೆ ಅವ್ನು ಹೇಳ್ತಾ, ಮಗು ಕಲರ್ ಯಾವ್ದು ಮುಖ್ಯ ಅಲ್ಲ, ಅದ್ರೊಳಗೆ ಏನಿರೋದು ಅನ್ನುವಂಥದ್ದು ಬಹಳ ಮುಖ್ಯ, ಏನ್ ಹಾಕ್ತಾ ಅನ್ನೋದು ಬಹಳ ಮುಖ್ಯ. ಆದ್ರಿಂದ ಅದಕ್ಕೆ ಅದೇ ಹುಡುಗ ಮುಂದೆ ನಿಗ್ರೋ ಜನಾಂಗದಿಂದ ಬಂದಂತ ಒಬ್ಬ ದೊಡ್ಡ ವ್ಯಕ್ತಿಯಾಗಿ ನೆಲ್ಸನ್ ಮಂಡೇಲ ಆಗಿ ಈ ಜಗತ್ತಿಗೆ ಬಹಳಷ್ಟು ಬೆಳಕನ್ನು ಕೊಟ್ಟವರು. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳು ಯಾವ ಜಾತಿ, ಯಾವ ಮತ, ಯಾವ ಪಂಥ ಅನ್ನೋದು ಬಹಳ ಮುಖ್ಯ ಅಲ್ಲ. ಅವನ ಹುಡುಗನೋ ಅವಳು ವಿದ್ಯಾರ್ಥಿನೋ ಅನ್ನೋದು ಬಹಳ ಮುಖ್ಯ ಅಲ್ಲ, ಅವ್ರೊಳಗೆ ನಾವು ಏನ್ ತುಂಬುತ್ತೀವಿ ಅನ್ನೋದು ಮುಖ್ಯ. ಅಂತ ಒಂದು ಸದ್ಗುಣಗಳನ್ನ, ಉತ್ತಮ ಸಂಸ್ಕಾರವನ್ನು ತುಂಬುವಂತ ಕೆಲಸವನ್ನ ನಮ್ಮ ಶ್ರೀ ಎ ಬಿ ಪಾಟೀಲ್ ಪಬ್ಲಿಕ್ ಶಾಲೆ ಉತ್ತಮವಾಗಿ ಮಾಡ್ತಾ ಇದೆ ಈ ಭಾಗದಲ್ಲಿ.
ಹೇಳ ಹೇಳ ಸೂರಜ್.
ಅದಕ್ಕಾಗಿ ಅದರ ಸಾಂಕೇತಿಕವಾಗಿ ಈ ಉಡಾನ್ ಅನ್ನುವಂಥ ಕಾರ್ಯಕ್ರಮ ತಮ್ಮೆಲ್ಲರ ಮುಂದೆ ಕೂಡ ಪ್ರಸ್ತುತ ಆಗ್ತಾ ಇದೆ.
ಹಾ, ನಾ ಸಾಲಾಗ
ತಮ್ಮ ಮಕ್ಕಳು ಇಲ್ಲಿ ಬಂದ್ರೆ ಆ ವಿದ್ಯಾಭ್ಯಾಸದ ಜೊತೆಗೆ, ಶಿಕ್ಷಣದ ಜೊತೆಗೆ ಆ ಸಂಸ್ಕಾರವನ್ನು ಕಲಿಯುವಂತಹ ಒಂದು ಅವಕಾಶವನ್ನ ಇಲ್ಲಿ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ.
ಏನ? ಹಾ, ಎಟ್ ಬಿಡೋದು ಹೇಳ, ಬಿಡ್ತೇನೆ.
ಅದರ ಪ್ರತೀಕವಾಗಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ.
ಹಾ, ಬಿಡ್ತೇನೆ, ನಿಂಗ್ ಬಳಸ್ಲಿ
ಉಡಾನ್ ಹನ್ನೊಂದು ಹನ್ನೊಂದನೇ ವರ್ಷದಿಂದ ಈ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಂಡ್ ಬರ್ತಾ ಇದ್ದಾರೆ.
ಕಳ್ಸ.
ತಮ್ಮ ಮಕ್ಕಳು ಕೂಡ ಏನ್ ಮಾಡಿದ್ದಾರೆ ಇಡೀ ವರ್ಷದಲ್ಲಿ ಅನ್ನುವಂಥದ್ದನ್ನ ನೋಡಿಕೊಳ್ಳಿಕ್ಕೆ, ಕಣ್ಣು ತುಂಬಿಕೊಳ್ಳಿಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ಆ ಈಗಾಗಲೇ ಮೀನಾ ಸರ್ ಹೇಳಿದಾಗೆ ಇದು ನಮ್ಮ ಸ್ಕೂಲ್ ಡೇಸ್ ಕೂಡ ಇವಕ್ಕೆಲ್ಲ ನೆನ್ಪು ಬರ್ತಾವ, ನಿಮಗೂ ನೆನ್ಪು ಬರ್ತಿರ್ಬೋದು. ಆ ಮಕ್ಕಳ ಜೀವನದಲ್ಲಿ ಇದೊಂದು ಉತ್ತಮವಾದಂತ ಗಳಿಗೆ, ಅವರು ಆನಂದಿಸ್ಲಿ, ನೀವು ಕೂಡ ಆ ಮಕ್ಕಳ ಆನಂದದಲ್ಲಿ ಭಾಗಿಯಾಗಿ. ಮತ್ತು ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತ ಮಾಡಿದ್ದಾರೆ. ನಾನು ಚೇರ್ಮನ್ ಕೂಡ ಹೇಳ್ತಾ ಇದ್ದೆ, ನಿನ್ನೆ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಆ ಬಹಳ ವ್ಯವಸ್ಥಿತವಾಗಿ ನಮ್ಮ ಸಂಕೇಶ್ವರ ಅಂತ ಒಂದು ಸಣ್ಣ ಪಟ್ಟಣ ಇದು, ಬಹಳ ದೊಡ್ಡದಲ್ಲ. ಸುಮಾರು ನೂರ ತೊಂಬತ್ತೈದು ವರ್ಷಗಳಿಂದ ಈ ಒಂದು ಶಿಕ್ಷಣ ಸಂಸ್ಥೆ ಇಂಥ ಪುಟ್ಟ ಒಂದು ಪಟ್ಟಣದಲ್ಲಿ ಆ ಆಗಿರುವುದು ಆಗಿನ ನಮ್ಮ ಹಿರಿಯರ ಕನಸು. ಅದನ್ನ ಎಂಟು ಸಂಸ್ಥೆ ಇರೋದು ಇವತ್ತು ಇಪ್ಪತ್ನಾಲ್ಕು ಸಂಸ್ಥೆಗೆ ಬೆಳೆಸಿದಂತವ್ರು ನಮ್ಮ ಎ ಬಿ ಪಾಟೀಲ್ ಸಾಹೇಬರು. ಮತ್ತು ಈಗ ಕ್ವಾಲಿಟಿ ಕಡೆ ಗಮನ ಕೊಟ್ಟಿದ್ದಾರೆ. ನಾನು ನೋಡಿದೆ ಎಲ್ಲ ಹಳೆ ಬಿಲ್ಡಿಂಗ್ ಗಳನ್ನ ತೆಗೆದು ಹೊಸ ಹೊಸ ಬಿಲ್ಡಿಂಗ್ ಗಳನ್ನ ಇವತ್ತು ಏನು ಆಧುನಿಕ ಸಮಾಜ ನಾವೆಲ್ಲ ಬಯಸ್ತಿರೋ ಒಳ್ಳೆ ಉನ್ನತ ಶಿಕ್ಷಣ ಸಿಗ್ಬೇಕು, ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಬೇಕು ಅನ್ನೋ ದೃಷ್ಟಿಯಿಂದ ಈಗಾಗಲೇ ಅಲ್ಲಿ ನರ್ಸಿಂಗ್ ಕಾಲೇಜನ್ನು ಮೊನ್ನೆ ನಾವು ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಈ ಬಿಲ್ಡಿಂಗ್ ಅನ್ನು ನೋಡಿದ್ರೆ ನಾನು ನೋಡಿದಾಗೆಲ್ಲ ಹಳೆ ಬಿಲ್ಡಿಂಗ್ಸ್, ಇವತ್ತು ನಾನು ನೋಡ್ತಾ ಇದ್ದೀನಿ ಇವೆಲ್ಲ ಹೊಲ ಹೊಸ ಬಿಲ್ಡಿಂಗ್ಸ್ ಅಂತ ಕೆಲಸವನ್ನ ಎ ಬಿ ಪಾಟೀಲ್ರು ಇನ್ಫ್ರಾಸ್ಟ್ರಕ್ಚರ್ ಜೊತೆಗೆ ಕ್ವಾಲಿಟಿ ಎಜುಕೇಶನ್ ಸಿಗ್ಬೇಕು ಅನ್ನೋ ದೃಷ್ಟಿಯಿಂದ ಒಳ್ಳೊಳ್ಳೆ ಟೀಚರ್ಸ್, ಎಲ್ಲಿ ಬೆಸ್ಟ್ ಟೀಚರ್ಸ್ ಇರ್ತಾರೋ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಈ ಶಾಲೆಗೆ ತರುವಂತ ಕೆಲಸವನ್ನು ಮಾಡೋದ್ರಿಂದ ನಾನು ನೋಡಿದ ವಿದ್ಯಾರ್ಥಿಗಳು ತೊಂಬತ್ತೇಳು ಪರ್ಸೆಂಟ್ ತೊಂಬತ್ತೆಂಟು ಪರ್ಸೆಂಟ್ ನಮ್ಮ ಸಿ ಬಿ ಎಸ್ ಸಿ ತೆಗಿತಾ ಇರೋದು ಬಹಳ ಹೆಮ್ಮೆಯ ಸಂಗತಿ. ಅಂತ ಕೆಲಸವನ್ನು ಎ ಬಿ ಪಾಟೀಲ್ರು ಮತ್ತು ಇಡೀ ಆ, ಶಿಕ್ಷಕರು, ಪ್ರಿನ್ಸಿಪಾಲ್ ಸೇರಿದಂಗೆ ಎಲ್ಲ ಶಿಕ್ಷಕರು ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳಿ ನನ್ನನ್ನು ಕರೆದು ಎರಡು ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಎಸ್ ಡಿ ಬಿ ಎಸ್ ಸಂಘದ ಚೇರ್ಮನ್ರಿಗೂ ಮತ್ತು ಎಲ್ಲ ಮಂಡಳಿಯ ಸದಸ್ಯರಿಗೂ ಮತ್ತು ಈ ಸ್ಕೂಲಿನ ಪ್ರಿನ್ಸಿಪಾಲ್ರಿಗೂ ಶಾಲಾ ಮಂಡಳಿಗೂ ಧನ್ಯವಾದ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ. ಶರಣಾರ್ಥಿಗಳು.
Thank you, Swamiji, for.